ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ ಅಸ್ತು. ತಡೆಯಾಜ್ಞೆ ಸಿಗದಿದ್ರೆ ಸುಪ್ರೀಂಗೆ ಮೇಲ್ಮನವಿ. ಇತ್ತ ಮಂಡ್ಯದಲ್ಲಿ ಕಾಂಗ್ರೆಸ್ಸಿಂದ ರಾಜ್ಯಪಾಲರ ವಿರುದ್ಧ ಪ್ರೊಟೆಸ್ಟ್. ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು. ಸಿಎಂ ವಿರುದ್ಧ ಬಿಜೆಪಿ ಪ್ರೊಟೆಸ್ಟ್. ತಪ್ಪೇ ಮಾಡಿಲ್ಲ, ರಿಸೈನ್ ಮಾತೇ ಇಲ್ಲ ಎಂದ ಸಿದ್ದರಾಮಯ್ಯ. ಜೈಲು ಸೇರಿದ ದರ್ಶನ್ಗೆ IT ಕಂಟಕ. ನಾಳೆ ಅಥವಾ ನಾಡಿದ್ದು ಆದಾಯ ತೆರಿಗೆ ಅಧಿಕಾರಿಗಳಿಂದ ವಿಚಾರಣೆ. ಹಣದ ವ್ಯವಹಾರಗಳ ಬಗ್ಗೆ ಮಾಹಿತಿ ಸಂಗ್ರಹ. ಉತ್ತರ ಕರ್ನಾಟಕದಲ್ಲಿ ನಿಲ್ಲದ ವರುಣನ ಅಬ್ಬರ. ಚಿಕ್ಕೋಡಿ, ಯಾದಗಿರಿಯಲ್ಲಿ ಮಳೆ ಅವಾಂತರ. ಮನೆಗಳಿಗೆ ನುಗ್ಗಿದ ಕೊಳಚೆ ನೀರು, ವ್ಯಕ್ತಿ ದುರ್ಮರಣ. ಜಮ್ಮು ಅಂಡ್ ಕಾಶ್ಮೀರದಲ್ಲಿಂದು ಎರಡನೇ ಹಂತದ ಚುನಾವಣೆ. ಒಮರ್ ಅಬ್ದುಲ್ಲಾ, ರವೀಂದ್ರ ರೈನಾ ಭವಿಷ್ಯ ನಿರ್ಧಾರ. ಸಾಲುಗಟ್ಟಿ ಹಕ್ಕು ಚಲಾಯಿಸುತ್ತಿರುವ ಮತದಾರರು.